ಈಗಾಗಲೇ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠೆಗೆ ಇನ್ನು ಕೆಲವೇ ದಿನಗಳು ಉಳಿದಿರುವಂಥದ್ದು. ಅನೇಕ ಕಡೆಗಳಲ್ಲಿ ಸಂಭ್ರಮ ಮನೆ ಮಾಡಿದೆ. ಇಡೀ ದೇಶಾದ್ಯಂತ ಈ ಒಂದು ಸಂಭ್ರಮದಲ್ಲಿ ಭಾಗಿಯಾಗಲಿಕ್ಕೆ ಕಾಯ್ತಾ ಇದ್ದಾರೆ. ಅದರ ಜೊತೆಗೆ ಕರ್ನಾಟಕದಲ್ಲಿ ಕರಸೇವಕನನ್ನ ಬಂಧಿಸುವ ಮೂಲಕ ಸರ್ಕಾರ ಒಂದು ನಿಲುವನ್ನು ತೆಗೆದುಕೊಂಡಿರುವಂಥದ್ದು, ಅದರ ವಿರುದ್ಧ ಕೂಡ ಆಕ್ರೋಶಗಳು ವ್ಯಕ್ತವಾಗ್ತಾ ಇರುವಂಥದ್ದು. ಒಂದು ಕಡೆಯಲ್ಲಿ ಬಳ್ಳಾರಿಯಲ್ಲಿ ಕರಸೇವಕನ ಬಂಧನ ಆಗಿದ್ರೆ, ಈ ಭಾಗದಲ್ಲಿ ಕರಾವಳಿ ಭಾಗದಲ್ಲಿ ಕರಸೇವಕರಿಗೆ ಸನ್ಮಾನ ಆಗ್ತಾ ಇದೆ, ಕರಸೇವಕರನ್ನು ಗುರುತಿಸುವ ಕೆಲಸಗಳಾಗ್ತಾ ಇದೆ. ಕರಾವಳಿ ಹಿಂದುತ್ವದ ತವರು, ಹಾಗಾಗಿ ಈ ಭಾಗದಿಂದ ಅನೇಕ ಮಂದಿ ಕರಸೇವಕಾಗಿ ಆ ಭಾಗಕ್ಕೆ ಹೋಗಿದ್ದಂಥದ್ದು. ಹಾಗಾಗಿ ಇವತ್ತು ನಮ್ಮ ಜೊತೆ ಮಾತನಾಡೋದಕ್ಕೆ ಒಂದಷ್ಟು ಕರಸೇವಕರಿದ್ದಾರೆ, ಅವ್ರ ಜೊತೆ ಮಾತನಾಡುವ, ಅವರ ಅನುಭವಗಳನ್ನು ಒಂದಷ್ಟು ಅವರ ಜೊತೆ ಕೇಳ್ಕೊಂಡು ನಾನು ಮುಂದುವರಿತೀನಿ. ಸರಿಗ ಕರಸೇವೆಯಲ್ಲಿ ಆ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದಂಥ ನಿಮ್ಮ ಆವತ್ತಿನ ಅನುಭವವನ್ನು ಹೇಳೋದು.
ನೋಡಿ, ಕರಸೇವೆ ಅಂತ ಹೇಳಿದರೆ ಎರಡು ಚರಣಗಳಲ್ಲಿ ಆಗಿದೆ. ಒಂದು 1990ರಲ್ಲಿ ಮತ್ತು 90, 91, 91, 92, ಎರಡು ಸರ್ತಿ ಆಗಿದೆ. ಮೊದಲು ಆಗುವಾಗ ತುಂಬ ಕಷ್ಟಕರ ಅದು. ಮೊದಲನೇ 1990ರಲ್ಲಿ ಆ ಬ್ಯಾಚಲ್ಲಿ ನಾವಿದ್ದೆವು. ನಮ್ಮದು 25 ಜನರ ಬ್ಯಾಚ್. ಅದರಲ್ಲಿ ಯೋಗೀಶ್ ಭಟ್ರಿದ್ದರು, ಜ್ಯೋತಿ ಸೈಕಲ್ ರಘುವೀರ್ ನಾಯ್ಕರಿದ್ದರು, ಮತ್ತು ಸಂತೋಷ್ ನಾಯ್ಕ ಅಂತ ಇದ್ದರು, ತುಂಬ ಜನ ಇದ್ದರು. ಹಾಗೆ ನಾವು 25 ಜನರ ಬ್ಯಾಚ್ ಬೆಳಿಗ್ಗೆ ಹೊರಟಿದ್ದು 4:15ಕ್ಕೆ. ಆದರೆ ನಮಗೆ ಅದು ಅಯೋಧ್ಯೆ ತಲುಪಬೇಕಿತ್ತು, ಆಗಲಿಲ್ಲ. ಮಧ್ಯಪ್ರದೇಶದಲ್ಲಿ ನಮಗೆ ಸ್ಟಾಪ್ ಮಾಡಿದರು, ಟ್ರೈನನ್ನು ನಿಲ್ಲಿಸಿದರು, ಮತ್ತು ಅಲ್ಲಿ ಕರ್ಫ್ಯೂ ಹಾಕಿಬಿಟ್ಟಿದ್ದಾರೆ. ಮತ್ತು ನಾವು ಸಾತ್ನಾದಲ್ಲಿ ಬಾರ್ಡರಲ್ಲಿ ಇಳಿದು ಮತ್ತು ಚಿತ್ರಕೂಟದಲ್ಲಿ ಸ್ವಲ್ಪ ತಂಗಿ ಮತ್ತು ಅಲ್ಲಿಂದ ನಾವು ಮಾರುವೇಷದಲ್ಲಿ ಹೋದದ್ದು. ನಡ್ಕೊಂಡು ಹೋದವರು ಅಲಹಾಬಾದ್ ತನಕ ಮುಟ್ಟುವ ತನಕ ನಡ್ಕೊಂಡೇ ಹೋದದ್ದು. ಅಂದರೆ ದಾರಿ ಗೊತ್ತಿಲ್ಲ.
ಮತ್ತು ಅದು ಗಲ್ಲಿ ಗಲ್ಲಿಯಾಗಿ ಹೋಗಿ ಹೋಗಿ ಜನರ ಹತ್ರ ಕೇಳಿ ಕೇಳಿ ನಾವು ಹೋಗಿ ಮುಟ್ಟಿದ್ದೆವು. ಎಲ್ಲಿ? ಅಲಹಾಬಾದ್ಗೆ. ಅಲಹಾಬಾದಲ್ಲಿ ಒಂದು ಹೋಟೆಲಲ್ಲಿ ರೂಮ್ ಮಾಡಿ ಅಲ್ಲಿ ಬ್ಯಾಗನ್ನೆಲ್ಲ ಇಟ್ಟು ಮತ್ತೆ ಮುಂದಿನ ಪ್ಲ್ಯಾನ್ ಮಾಡಿದ್ದು. ಅಂದರೆ ಹೋಗಲಿಕ್ಕೆ ವ್ಯವಸ್ಥೆ ಇಲ್ಲ, ಎಲ್ಲ ರಸ್ತೆಗಳನ್ನೆಲ್ಲ ಅಗ್ದಗ್ದು ಹಾಕಿದ್ದಾರೆ. ಅಂದರೆ ವೆಹಿಕಲ್ ಹೋಗಲಿಕ್ಕಿಲ್ಲ, ದೊಡ್ಡ ದೊಡ್ಡ ಗಾಡಿಗಳು ಹೋಗಲಿಕ್ಕಿಲ್ಲ, ಏನಿಲ್ಲ. ಅಲ್ಲಿಂದ ನಾವು ಶುರು ಮಾಡಿದ್ದು 300 ಕಿಲೋಮೀಟ್ರ್ ಇದೆ ಹೋಗಬೇಕಾದ್ರೆ. ಅಲ್ಲಿಂದ ನಾವು ಹೋಗಬೇಕಂತ ನಿಶ್ಚಯ ಮಾಡಿದ್ದೆವು. ಮಾಡಿ ಒಂದು ಸೈಕಲ್ ರಿಕ್ಷಾವನ್ನು ಎಂಗೇಜ್ ಮಾಡಿದೆವು. ಅವರು 2,500ಕ್ಕೆ ಬಿಡ್ತಾರೆ ಅಂತ ಹೇಳಿದರು ಇಬ್ಬರಿಗೆ. 4 ಜನ ನಮ್ಮ ಬ್ಯಾಚು, ನಾಲ್ಕು ನಾಲ್ಕು ಜನ ಹೋಗುವಂಥದ್ದು ಒಂದು ಇದಿತ್ತು. ನಮ್ಮ ಹತ್ರ ಹಣ ಕೂಡ ಜಾಸ್ತಿ ಇರಲಿಲ್ಲ. ನನಗೆ ಆವಾಗ 20 ವರ್ಷ, ಈಗ 53 ವರ್ಷ. ಆವಾಗ ಎಲ್ಲಿದೆ ಹಣ? 500 ರೂಪಾಯಿ ಇತ್ತು. ಅದು ಏನು ಮಾಡೋದು? ಆದರೂ ಒಂದು ನಮ್ಮೊಟ್ಟಿಗೆ ಇನ್ನೊಬ್ಬರಿದ್ದರು, ಕಾಮತ್ ಆಪ್ಟಿಕಲ್ಸ್ನವರು ನರಸಿಂಹ ಅಂತಿದ್ದರು, ಅವರಿದ್ದರು. ಅವರು ಸ್ವಲ್ಪ ಅನುಕೂಲಸ್ಥರು, ಅವ್ರ ಹತ್ರ ಇತ್ತು, ಹಣ ಇತ್ತು. ಹಾಗೆ ನಾವು ಹೋಗುವ ಅಂತ ಮಾಡುವಾಗ ಅದು ಕೂಡ ಬಂದಾಯಿತು. ಮತ್ತೆ ನಡ್ಕೊಂಡೇ ಹೋಗೋದು, ನಡ್ಕೊಂಡು ಹೋಗಿ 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 ಒಂದು ಕಡೆ ನಮಗೆ ಮ್ಯಾಪು ಮಿಸ್ ಆಯಿತು. ಅಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದರು. ಒಂದು ದಿನ 2 ದಿನ ಪೊಲೀಸರು ಜೈಲಿಗೆ ಹಾಕಿ ಅಲ್ಲಿಂದ ನಾವು ತಪ್ಪಿಸಿಕೊಂಡು ಹೋದೆವು. ತಪ್ಪಿಸಿಕೊಂಡು ಹೋಗುವಾಗ ಅಪಾಸದಿಂದ ರೌಂಡ್ ಅಪ್ ಮಾಡಿ ನಮಗೆ ಹಿಡಿದು ಅಪಾಸ್ ಇನ್ನೊಂದು ಜೈಲಿಗೆ ಹಾಕಿದೆವು. ಅಲ್ಲಿಂದಲೂ ತಪ್ಪಿಸಿದೆವು ನಾವು. ತಪ್ಪಿಸಿ ಮತ್ತೆ ಅಲ್ಲಿಂದ ಶುರು ಮಾಡಿದ್ದು, ಮತ್ತೆ ಹಿಂದೆ ನೋಡಲೇ ಇಲ್ಲ. ಅದು ನದಿ ತೀರದಾಗ್ಬೋದು, ಗೋಡೆ ಗೋಡೆ ಹಾರಿ, ಇಲ್ಲಿ ನೋಡಿ ನಾವು ಹೋಗ್ತಿದ್ದೆವು ಮುಂಚೆ, ಹಾಗೆ ಗೋಡೆ ಗೋಡೆ ಹಾರಿ, ಇನ್ನೊಬ್ಬರ ಮನೆಯದು ಗೋಡೆ ಹಾಗೆ ಹಾರಿ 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 ಏನೋ ಒಂದು ದಾರಿಯಲ್ಲಿ ಮಾಡಿ ಒಂದು ಗಲ್ಲಿ ಗಲ್ಲಿ ರೋಡು ಅಲ್ಲಿ ಹೋಗಿ ಮತ್ತು ಕೊನೆಗೆ ಒಂದು ಟ್ರೈನ್ ಕಂಪ್ಲೀಟ್ ಸ್ಟಾಪ್ ಅಂತ ಇದ್ದ ಆಯಿತು. ಆವಾಗ ಟ್ರೈನ್ ಪಟ್ಟಿ ಖಾಲಿ ಇರುತ್ತಲ್ಲ ನೋಡಿ, ಆವಾಗ ನಮಗೆ ರೂಟ್ ಗೊತ್ತಾಗ್ತದೆ. ಸೊ ಅಲ್ಲಿಂದ ನಾವು ಟ್ರೈನ್ ಪಟ್ಟಿಯನ್ನೇ ಹಿಡ್ಕೊಂಡು ಅಯೋಧ್ಯೆಗೆ ಮುಟ್ಟಿದೆವು. ನವೆಂಬರ್ 1ಕ್ಕೆ ಮುಟ್ಟಿದ್ದೇವೆ.
ಸರ್, ಈಗ ಆವತ್ತು ನೀವು ಅನುಭವಿಸಿದಂಥ ಕಷ್ಟಗಳನ್ನು ನೆನಪಿಸೋದಾದ್ರೆ ಮತ್ತು ಪೊಲೀಸ್ ದೌರ್ಜನ್ಯ ಅಥವಾ ಸಂಘರ್ಷ.
ಕಷ್ಟಗಳಂದರೆ ಈಗ ನಾವು ಹೋಗುವ ದಾರಿಯಲ್ಲಿ ನಮಗೆ ಸಿಟಿಗೆ ಹೋಗಲಿಕ್ಕಿಲ್ಲ, ನನಗೆ ಮೆಟ್ಟು ಕೂಡ ನಂದು ಕದ್ದು ಹೋಗಿದೆ, ಮೆಟ್ಟು ಕೂಡ ಇಲ್ಲ. ಹಾಗಿರುವಾಗ ಸಿಟಿಗೆ ಹೋಗಲಿಕ್ಕೆ ಆಗುದಿಲ್ಲ ನಮಗೆ. ಆವಾಗ ಗಲ್ಲಿ ಗಲ್ಲಿ ಹೋಗುವಾಗ ಗುಡಿಸಲುಗಳಲ್ಲಿ ಏನೆಲ್ಲ ಕೊಡ್ತಾರೆ, ಉಪ್ಪಿನಕಾಯಲ್ಲಿ ಉಪ್ಪಿನಕಾಯಿ ಏನು ಅಲ್ಲಿ ಅಂದರೆ ಪಾಪದವರಲ್ಲ, ಯಾರು ಏನು ಕೊಡ್ತಾರೆ ಅವರು, ಅವ್ರದ್ದು ಇದ್ದದ್ದು ಕೊಡ್ತಾರೆ, ನಾವು ತಿಂತೇವೆ. ಹಾಗೆ ಏನಾದರೂ ಮಾಡಿ ಹೊಟ್ಟೆ ಇದು ಮಾಡಿ ಇವನ್ನ ಹೇಳಲಿಕ್ಕೆ ಹೋದರೆ ನಾವು ಬಹಿರ್ದಶೆ ಮಾಡಿದ್ದೇ ಕಮ್ಮಿ, ಬಹಿರ್ದಶೆ ಕೂಡ ಮಾಡಲಿಲ್ಲ. ನಂಬರ್ 2 ಮಾಡಿದ್ದು 14 ದಿವಸ ನಂತರ. ಅಂದರೆ ಹೊಟ್ಟೆಗಿಲ್ಲ, ಹೊಟ್ಟೆಗಿದ್ರಲ್ಲ ಮಾಡೋದು. ಹಾಗೆ ಮಾಡಿ ಒಂದು ಕಡೆಯಲ್ಲಿ ನಮಗೆ ರೆಸ್ಟ್ ಕೊಟ್ಟರು. ಅಂದರೆ ಅಲ್ಲಿಯ ಜನರಿಗೆ ಒಂದು ಹುಚ್ಚು, ರಾಮಮಯ ಆಗಿದೆ, ಇಡೀ ರಾಮಮಯ ಆಗಿದೆ, ಅಲ್ಲಿಯವರಿಗೆಲ್ಲ ಹುಚ್ಚು. ನಮಗೆ ಹೊಟ್ಟೆಗೆ ಹಾಕುವಂಥ ಕೆಲವು ಕಡೆಯಲ್ಲಿ ಇದ್ದ ಶ್ರೀಮಂತರಿ ಒಂದು ಊರು ಸಿಗುತ್ತೆ ನೋಡಿ ಅಲ್ಲಿ. ಆವಾಗ ನಮಗೆ ಕೂಡ ತಿನ್ನಲಿಕ್ಕೆ ಆಗ್ತದೆ ಅಂತೇಳಿ ನಾವು ಸ್ವಲ್ಪ ಸ್ವಲ್ಪ ತಿನ್ನಲಿಕ್ಕೆ ಶುರು ಮಾಡಿದ್ದೆವು. ಅಂದರೆ ಅವ್ರದ್ದು ರೊಟ್ಟಿ ಎಲ್ಲ ನಮಗೆ ತಿನ್ನಲಿಕ್ಕೆ ಆಗೋದಿಲ್ಲ, ರೊಟ್ಟಿ ಸಬ್ಜಿ ರೊಟ್ಟಿ ಸಬ್ಜಿ ಸಾಕು ಸಾಕಾಯಿತು. ಆದರೆ ಅದು ತಿಂದೆವು, ಮತ್ತೆ ಏನು ಮಾಡಲಿಕ್ಕೆ ಉಪಾಯ ಇಲ್ಲ. ಹಾಗೂ ಹೇಗೂ ಮಾಡಿ ಮತ್ತೆ ಒಂದು ನದಿ ಒಂದು ದಾಟಲಿಕ್ಕಿದೆ. ಆ ನದಿ ಇದೆ ಅಲ್ಲ, ಆ ನದಿಯಲ್ಲಿ ಮುಂಚಿನ ದಿನ ಅಲ್ಲಿ ಡೆತ್ ಆಗಿದೆ, ಅಂದರೆ ದೋಣಿ ಮುಳುಗಿದೆ. ಆದರೂ ನಾವು ಧೈರ್ಯ ಮಾಡಿ ಗೋಮತಿ ನದಿ ಅಂತ ಇದೆ, ಅದನ್ನು ಪಾರು ಮಾಡಿದೆವು. ಅಲ್ಲಿಂದ ಒಂದು ಲೆಟ್ರ್ ಹಾಕಿದ್ದು ಮನೆಗೆ, ಅದು ಮಾತ್ರ ಇಲ್ಲಿ ಬರುವಾಗ ಮುಟ್ಟಿದ್ದು.
ಸರಿಗ ನಿಮ್ಮ ಅನುಭವವನ್ನು ಹೇಳೋದಾದ್ರೆ, ಈಗ ರಾಮ ಮಂದಿರ ಆಗಿದೆ, ಅದರ ಉದ್ಘಾಟನೆಗೆ ಕ್ಷಣಗಣನೆ ಆರಂಭ ಆಗಿರುವಂಥದ್ದು, ಏನ್ ಹೇಳ್ತೀರಾ?
ನಮ್ಮ ಜನ್ಮ ಸಾರ್ಥಕ ಆಯ್ತು ಅಂತ ನೆನೆಸ್ಬೋದು ಇವತ್ತಿನ ದಿನಗಳಲ್ಲಿ. ಯಾಕಂದರೆ ನಮ್ಮನ್ನು ಗುರುತಿಸಿದ್ರು ಕರಸೆ ಬ್ರಿಗೇಡ್ನ, ನಮ್ಮ ಬ್ರಿಗೇಡ್ನವರು. ಅದೇ ರೀತಿ ಆ ಅಂದಿನ ಕಾಲದಲ್ಲಿ ಸ್ವಾತಿ ರಿತಂಬರಿ ಅವರ ಒಂದು ಸ್ಪೀಚ್ ನಮಗೆ ತುಂಬ ಪ್ರೇರಣೆ ಆಗ್ತಿತ್ತು. ನಾವು ಅಲ್ಲಿ ಮುಟ್ಟುವಾಗ ನಿಜವಾಗಿ ನಮ್ಮದು ಬ್ರಹ್ಮಚರ್ಯರು ಅಂದರೆ ಯಾರು ಹೆಂಡತಿ ಮಕ್ಕಳಿಲ್ಲದವರನ್ನು ಮುಂದೆ ಕಳಿಸುವಂಥ ವ್ಯವಸ್ಥೆ ಹಿರಿಯರೆಲ್ಲ ವ್ಯವಸ್ಥಿತವಾಗಿ ಆ ಟೈಮ್ನಲ್ಲಿ ಮಾಡ್ತಾಯಿದ್ರು. ಅಂದರೆ ಮುಂಚಿನ ದಿನ ನಮಗೆ ಒಂದು ಕೈ ಮುಷ್ಟಿಯಷ್ಟು ಅಲ್ಲಿ ಅರ್ಪಣೆ ಮಾಡೋದು, ಮತ್ತು ನಮ್ಮಷ್ಟಕ್ಕೆ ನಾವು ಹೋಗ್ಬೇಕಂತೇಳಿ ಒಂದು ಆದೇಶ ಬಂತು ಕಲ್ಯಾಣ್ ಸಿಂಗ್ ಗೌರ್ಮೆಂಟ್ನಲ್ಲಿ. ನಮಗೆ ಅದೆಲ್ಲ ಗೊತ್ತಿರಲಿಲ್ಲ ಅಲ್ಲಿ ಏನು ನಡೀತದೆ, ಏನು ಆಗ್ತದೆ ಅಂತೇಳಿ. ಅದು ನಮ್ಮ ಹಿರಿಯರು ತುಂಬ ಪ್ಲ್ಯಾನಿಂಗ್ ಎಲ್ಲ ಮಾಡಿ ಮುಂದೆ ಬಂದು ಅವರ ಒಂದು ನಿರ್ದೇಶನದಲ್ಲಿ ಆ ಟೈಮ್ನಲ್ಲಿ ಕೆಲಸ ಮಾಡಿದ್ದಾರೆ. ಹೌದು,
ಈಗ ಆಟ ಹೊತ್ತಲ್ಲೆಲ್ಲ ಈ ಪೊಲೀಸರೆಲ್ಲ ಹೆಚ್ಚಿನ ಇದೆಲ್ಲ ಇತ್ತು, ಆ ಪೊಲೀಸ್ ದೌರ್ಜನ್ಯಗಳು, ಆ ಗಲಾಟೆ ಸಂಘರ್ಷಗಳನ್ನ ನೆನಪಿಸೋದು.
ಆ ಎಲ್ಲರ ಕೈಯಲ್ಲಿ ಕೋವಿತ್ತು, ಎಲ್ಲರ ಕೈಯಲ್ಲಿ ಕೋವಿತ್ತು. ನಮಗೆ ಆ ಕೋವಿ ನಮಗೆ ಹೊಡಿತಾರೆ ಅಂತೇಳಿ ನಮಗೆ ಏನೇನು ಭಾಷೆ ಇರಲಿಲ್ಲ. ಭಾಷೆ ಇರ್ತಿದ್ರೆ ನಾವೇನು ಆ ಟೈಮಲ್ಲಿ ಏನು ಮಾಡ್ತೇವೆ ಗೊತ್ತಾಗ್ತಿರ್ಲಿಲ್ಲ. ಆದರೆ ಅದನ್ನೆಲ್ಲ ಲೆಕ್ಕಿಸದೆ ನಾವು ಮುಂದೆ ಹೋಗಿದ್ದೇವೆ. ಅದು ಇವತ್ತು ನಾನು ನೆನೆಸಿದ್ರೆ ಉಂಟಲ್ಲ, ನಾವು ಆ ಒಂದು ವಿಷಯವನ್ನು ನಾವು ಆ ಟೈಮ್ನಲ್ಲಿ ಬಾಬ್ರಿ ಮಸೀದನ್ನು ಅಂದರೆ ಕೆಡವಿಸಿ ಅಲ್ಲಿ ಒಂದು ರಾಮಲಲ್ಲ ಅಂದರೆ ರಾಮ ಜನ್ಮ ಆದ ಒಂದು ಜಾಗ ಅದು. ನಮ್ಮ ಹಿರಿಯರು ಅದನ್ನು ನೋಡಿ ಅದನ್ನು ಅವರು ಅಂದಿನ ದಿನಗಳಲ್ಲಿ ಅದನ್ನು ರಿಸರ್ಚ್ ಮಾಡಿದ ಇದು ನಮ್ಮ ಎಲ್ಲ ಸಂಘದ ಕಾರ್ಯಕರ್ತರು ಎಲ್ಲ ಸೇರಿಕೊಂಡು ಅಲ್ಲೇ ರಾಮ ಜನ್ಮಭೂಮಿ ಆಗಬೇಕು, ಅಲ್ಲೇ ರಾಮ ಮಂದಿರ ಕಟ್ಟಬೇಕಂದ್ರೆ ಪಣ ತೊಟ್ಟುಕೊಂಡು ನಾವು ಮುಂದೆ ಹೋಗಿದ್ದೆವು. ಹೌದು.
ಸರಿ, ಈಗ ಆವತ್ತಿನ ಹೋರಾಟ ಹೆಚ್ಚಾಗಿ ಅಲ್ಲಿ ಗನ್ ಪಾಯಿಂಟ್ ಅಲ್ಲೇ ಇರಬೇಕಾದಂತ ಅನಿವಾರ್ಯತೆಗಳಿತ್ತು. ಪೊಲೀಸರಿದ್ರು, ಆರ್ಮಿ ಇತ್ತು. ಅದರ ಜೊತೆಗೆ ನೀವು ಬಹುತೇಕರು ಅಲ್ಲಿ ಆ ಒಂದು ವಿವಾದಿತ ಜಾಗದ ಹೊರಗೂ ಕೂಡ ಹೋಗಿದ್ದೀರ ಅನ್ನುವಂಥದ್ದು ಆ ಕ್ಷಣದ ಆ ದಿನದಲ್ಲಿ, ಅದನ್ನು ಹೇಳೋದು.
ನಾವು ರೋಡಿನಲ್ಲಿ ಯಾವುದು ಹೋಗಲಿಲ್ಲ, ನಾವು ಗದ್ದೆ ದಾರಿಯಲ್ಲೇ ಹೋಗ್ತಾ ಇದ್ದದ್ದು. ಯಾವುದು ರೋಡಿಗೆ ಬಂದು ಹೋಗ್ತಿಲ್ಲ, ಒಳ ರೋಡಲ್ಲಿ ಹೋಗ್ತೇವೆ. ನಾಲ್ಕು ನಾಲ್ಕು ಮಂದಿ, ಐದೈದು ಮಂದಿ ಹೋಗಿ ಬ್ಯಾಚಲ್ಲಿ. ನಮ್ಮದೊಟ್ಟಿಗೆ 40 ಮಂದಿ, 40 ಮಂದಿ ಇದೆಯಲ್ಲ, 40 ಮಂದಿಯಲ್ಲಿ ಬ್ಯಾಚಲ್ಲಿ ನಾವು ಪಾಲು ಮಾಡಿಕೊಂಡು ಹೋಗ್ತಿದ್ದೆ. ಐದೈದು ಮಂದಿ, ಐದು ಮಂದಿ, ಐದು ಮಂದಿ ಎಲ್ಲ ಹೋಗ್ತಾ ಇದ್ದು. ಹಾಗೆ
ನೀವು ಎದುರಿಸಿದಂಥ ಕಷ್ಟದ ಆ ದಿನದಲ್ಲಿ ಕಷ್ಟ ಅಂತ
ಎದುರಿದ ಕಷ್ಟ ಅಂದರೆ ನಮಗೆ ಉಪವಾಸವೇ.
ಉಪವಾಸ
ಉಪವಾಸ ಬಂದು ಮತ್ತು ಅಲ್ಲಿದೆ ವ್ಯವಸ್ಥೆ ಮಾತ್ರ ಒಳ್ಳೆ ಮಾಡಿಕೊಟ್ಟಿದ್ದಾರೆ.
ಟೆಂಟ್ ಹಾಕಿದ್ರು, ಭಜನಾ ಕಾರ್ಯಕ್ರಮ ಮಾಡಿದ್ರು ಸ್ವಾಮೀಜಿಯವರಿದ್ದರು,
ಟೆಂಟ್ ಹಾಕಿ ಕೊಟ್ಟು ಇದು ಮಾಡಿದ್ದಾರೆ, ಭೋಜನ ಕಾರ್ಯಕ್ರಮ ಮಾಡಿಕೊಟ್ಟಿದ್ದಾರೆ. ಮತ್ತು ಸ್ವಾಮೀಜಿಯವರು ಇದ್ದರು, ಪೆಜಾವರ ಮಠ ಸ್ವಾಮೀಜಿಯವರ ನೇತೃತ್ವದಲ್ಲಿದ್ದರು. ಅವರ ವ್ಯವಸ್ಥೆಯಲ್ಲಿ ಒಳ್ಳೆ ಇದು ಇದರಲ್ಲಿ ಆಗ್ತಾಯಿತ್ತು.
ಪೇಜಾವರ ಸ್ವಾಮೀಜಿಯವರ.
ಈಗ ಪೊಲೀಸರೆಲ್ಲ ಬಂಧಿಸುವಂತ ಇದಕ್ಕೆಲ್ಲ
ಬಂಧಿಸುವಂತೆ ನಾವು ಯಾವುದಕ್ಕೆ ಸಿಕ್ಕಲಿಲ್ಲ. ನಾವು ಯಾವುದೇ ಒಳರಾಜ್ಯರ ದಾರಿಯಲ್ಲಿ ಹೋಗ್ತಿದ್ದೆವು, ಯಾರ ಎದುರಲ್ಲಿ ಸಿಗುತ್ತಿಲ್ಲ.
ಮುಲಾಯಂ ಸಿಂಗ್ನವರು.
ಒಂದು ನಿಮಿಷ ಸರ್, ನೀವು ಹೇಳಿ ನಿಮ್ಮ.
ನಾವು ಮೊದಲ ಕರಸೇವೆಗೆ ಹೋಗಿದ್ದೆವು. ಇಲ್ಲಿಂದ ನಮ್ಮನ್ನು ಟ್ರೈನಲ್ಲಿ ಚಿತ್ರಕೂಟ ಹತ್ತಿರ ಕರ್ಕೊಂಡೋಗಿ ಬಿಟ್ಟರು. ಅಲ್ಲಿಂದ ಮತ್ತೆ 8 ದಿನ ಮೊದಲು 8 ದಿನ ನಾವು ನಡ್ಕೊಂಡು ಹೋಗ್ತಾ ಇದ್ದೆವು. ಆದರೆ ನಮಗೆ 8 ದಿನದಲ್ಲಿ ಒಂದು ಪೈಸೆ ಖರ್ಚಾಗಿರಲಿಲ್ಲ. ಇಡೀ ಉತ್ತರ ಪ್ರದೇಶದ ಜನತೆ ಮನೆ ಮನೆಯಲ್ಲಿ ಹೋಗುವಾಗ ಖಾಲಿ ಒಂದು ಬಾಣದ ಚಿತ್ರ ಮಾತ್ರ ಇತ್ತು. ಅದನ್ನು ನೋಡ್ಕೊಂಡು ನಾವು ಒಳ ರಸ್ತೆಯಲ್ಲೇ ಹೋಗ್ತಾ ಇದ್ದೆವು. ಒಂದು ದಿನ ಮಾತ್ರ ನಾವು ಕೊಂಡೋದ ಅವಲಕ್ಕಿ, ಉಪ್ಪಿನಕಾಯಿ, ಬೆಲ್ಲ ಇತ್ತು. ಅದರಿಂದ ಒಂದು ಮಧ್ಯಾಹ್ನ ಊಟ ಮಾಡಿದೆವು. ಆಮೇಲೆ ಒಂದು ದಿನ ರಾತ್ರಿ ನಮಗೆ ಮಲಗಲಿಕ್ಕೆ ಸಿಕ್ಕಿರಲಿಲ್ಲ. ಒಂದು ಬೆಟ್ಟದ ಹತ್ತಿರ ಮರದ ಅಡಿಯಲ್ಲಿ ಮಲಗಿದ್ದೆವು. ಉಳಿದ ಎಲ್ಲ ಕಡೆ ವ್ಯವಸ್ಥೆ ಆಗಿದೆ.
ಬಾಣದ ಗುರುತುಗಳ ಬಗ್ಗೆ ನಾನು ಕೇಳ್ಪಟ್ಟೆ, ಅದರ ಎಕ್ಸ್ಪ್ಲನೇಷನ್.
ಬಾಣ ಬಾಣ ಗುರುತು ಮಾರ್ಕ್ ಹೋಗ್ಲಿ, ದಾರಿ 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 ಮಾರ್ಕ್.
ಬಾಣ ಹೇಳಿದ್ರೆ ಖಾಲಿ ಬಾಣದ ಗುರುತು ಮಾತ್ರ ಇತ್ತು, ಅದು ನಮಗೆ ಮಾತ್ರ ಗೊತ್ತಿತ್ತು. ಅದು ಹೋಗಲಿಕ್ಕೆ ದಾರಿಯನ್ನು ಸೂಚಿಸುತ್ತೆ. ಅದನ್ನು ನೋಡಿಕೊಂಡೇ ನಾವು ಒಂದು ವಾರ ನಡ್ಕೊಂಡು ಹೋಗಿದ್ದೆವು. ಕೆಲವು ಕಡೆ ಟ್ರ್ಯಾಕ್ಟರ್ ಸಿಕ್ಕಿದೆ, ಕೆಲವರು ಬೈಕಲ್ಲಿ ಬಿಟ್ಟಿದ್ದಾರೆ. ಒಂದು ದಿನ ಸ್ವಲ್ಪ ಹೊತ್ತು ಒಂದು ಬಸ್ಸಲ್ಲಿ ಹೋಗಿದೆ, ಉಳಿದದ್ದು ನಾವು ನಡ್ಕೊಂಡೇ ಹೋಗಿದ್ದೆವು ಒಂದು ವಾರ.
ಸರೋಯಿ ನದಿ ಹತ್ರ ನಮ್ಮ ಕಾರ್ಯಕರ್ತರನ್ನು ಗುಂಡಕ್ಕಿ ಹೊಡೆದ ಚಿತ್ರ ಅಲ್ಲಿ ಮಾರ್ಕ್ ಎಲ್ಲ ಇತ್ತು. ಅದನ್ನು ನೋಡುವಾಗ ಒಂದು ವೇಳೆ ನಮಗೆ ಸ್ವಲ್ಪ ನರ್ವಸ್ ಆಯಿತು. ಯಾಕಂದರೆ ನಮಗೆ ನಮ್ಮ ದಾರಿಯಲ್ಲಿ ಎಲ್ಲರೂ ಕೋವಿ ಇಟ್ಕೊಂಡು ನಿಂತಿದ್ರು ಲೈನಲ್ಲಿ. ಆಗ ನಾನು ಎನಿಸಿದೆ, ಇದೇ ನಮ್ಮ ರಾಮನಿಗೋಸ್ಕರ ನಾವು ಪ್ರಾಣವನ್ನು ತೆತ್ತು ಏನಾದರೂ ಮಾಡಿ ಇಲ್ಲಿ ನಾವು ರಾಮನ ಮಂದಿರ ಕಟ್ಟಬೇಕು ಅಂತೇಳಿ ಒಂದು ಛಲ ನಮ್ಮಲ್ಲಿ ಜೋರಿತ್ತು. ಹಾಗಾಗಿ ಈ ಒಂದು ಇವತ್ತಿನ ದಿನದಲ್ಲಿ ನಾವು ಸಾರ್ಥಕ ಆಯ್ತು ಅಂತ ಎನಿಸ್ಬೋದು. ತುಂಬ ಧನ್ಯ ಅಂತ ಒಂದು ಅನುಭವ ಆಗುತ್ತೆ.
ಆ ಟೈಮ್ ಈಗ ಬಹಳ ಸಂಘರ್ಷದ ದಿನ. ನಿಮ್ಮನ್ನ ಮನೆಯಲ್ಲೆಲ್ಲ ಹೋಗ್ಲಿಕ್ಕೆ ಅವಕಾಶ ಕೊಟ್ಟಿದ್ರ?
ಇಲ್ಲ, ನನಗೆ ಕೊಡಲೇ ಇಲ್ಲ. ನಾವಂದರೆ ನಾನು ನನ್ನ ಫ್ರೆಂಡಿದ್ದು ಮದುವೆಗೆ ಹೋಗ್ತೇನೆ ಅಂತೇಳಿ ಮೆಲ್ಲ ಒಂದೊಂದೇ ಒಂದು ವಾರ ಮುಂಚೆನೇ ಒಂದೊಂದೇ ಡ್ರೆಸ್ಸನ್ನು ಎರಡು ಪ್ಯಾರು ಡ್ರೆಸ್ಸನ್ನು ಜಯಪ್ರಕಾಶ್ ಹೆಗಡೆ ಅಂತ ಇದ್ದಾರೆ, ಅವರ ಮನೆಯಲ್ಲಿ ಇಟ್ಕೊಂಡು ಮತ್ತು ಒಂದು ದಿನ ನಾನು ಬಂಟ್ವಾಳಕ್ಕೆ ಹೋಗಿ ಬರ್ತೇನೆ ಅಂತೇಳಿ ಹೋದವ. ಇಲ್ಲಿ ಇನ್ನೊಬ್ಬರ ಮನೆಯಲ್ಲಿ ನಾನು ವಾಸ್ತವ್ಯ ಮಾಡಿ, ಸತೀಶ್ ಪ್ರಭು ಅಂತ ಇದ್ದರು, ಅವರ ಮನೆಯಲ್ಲಿ ವಾಸ್ತವ್ಯ ಮಾಡಿ ಬೆಳಿಗ್ಗೆ ಎದ್ದು ಹೋದದ್ದು, ಅಂದರೆ ಮನೆಗೆ ಗೊತ್ತಾಗಬಾರ್ದು ಅಂತೇಳಿ. ಆವಾಗ ಪ್ರತಾಪ್ ನಗರ ಅದು ಸತೀಶ್ ಪ್ರಭು ಮನೆ. ಬೆಳಿಗ್ಗೆ ನಾನು ಹೋಗುವಾಗ ಒಂದು ಕಾರ್ಡಲ್ಲಿ, ಅಲ್ಲಿ ಕಾರ್ಡ್ ಕೊಟ್ಟಿದ್ರು ನಮಗೆ, ಇಲ್ಲಿ ಲೆಟ್ರ್ ಹಾಕುವವರು ಹಾಕ್ಬೋದು ಅಂತೇಳಿ ನಮ್ಮ ಸಂಘನಿಕೇತನದಲ್ಲಿ. ಆ ಕಾರ್ಡಲ್ಲಿ ನಾನು ಹೋಗಿದ್ದೇನೆ ಅಂತೇಳಿ ಆ ಗಾಂಧಿನಗರ್ ಪೋಸ್ಟ್ ಬಾಕ್ಸಲ್ಲಿ ಹಾಕಿ ನಾನು ಬಂದಿದ್ದೆ ಮನೆಯಲ್ಲಿ. ಅಲ್ಲಿಯವರೆಗೆ ಮನೆಯಲ್ಲಿ ಗೊತ್ತಿಲ್ಲ ಅದನ್ನು. ಮತ್ತು ನನ್ನ ತಂದೆ ಅಣ್ಣನಿಗೆ 2 ದಿವಸ ನಂತರ ಗೊತ್ತಾಯಿತು. ಆವಾಗ 2 ದಿನದ ನಂತರ ಬ್ಯಾಚಿಗೆ ಹೋಗ್ತದಲ್ಲ ರೈಲ್ವೆ ಸ್ಟೇಷನಲ್ಲಿ, ಆವಾಗ ಅಲ್ಲಿ ಹೋದ್ರಂತೆ, ಇಲ್ಲ ಇದರಲ್ಲಿ ಇದ್ದಾರಾ ಅಂತ ನೋಡುವಂತೆ. ಇಲ್ಲ, ನಾನು ಹೋಗಿ ಆಗಿದೆ ಅಂತ ಪರಿಸ್ಥಿತಿ. ನಾನು ಹೇಳದೆ ಹೋದವ. ಬರುವಾಗ ನಮಗೆ ಒಂದೂವರೆ ತಿಂಗಳಾಗಿದೆ,
ನಾನು ಕೂಡ ಅಷ್ಟೇ,
ಮನೆಯಲ್ಲಿ ಯಾರು ಸಹ ಯಾರಿಲ್ಲ.
ಒಂದೂವರೆ ತಿಂಗಳಾಗಿದೆ ವಾಪಸ್ ಬರುವಾಗ.
ಇಲ್ಲ ನಾವು ಸಹ
ನಾನೊಂದು ಕೆಲಸದಲ್ಲಿದ್ದವ, ಕೆಲಸ ಬಿಟ್ಟು ಹೋದವ ನಾನು.
ಇಲ್ಲ ಸರ್, ಈಗ ರಾಜ್ಯದಲ್ಲಿ ಕರಸೇವಕರೊಬ್ಬರ ಬಂಧನ ಆಗಿದೆ, ದೊಡ್ಡ ಒಂದಷ್ಟು ಅದು ವಿವಾದ ಆಗ್ತಾ ಇದೆ, ಅದರ ಬಗ್ಗೆ ಒಪಿನಿಯನ್?
ನೋಡಿ, ಅದು ಯಾವ ಪ್ರಸಂಗದಲ್ಲಿ ಯಾವ ಹೇಗೆ ಆಗಿದೆ ನಮಗೆ ಇನ್ನೂ ಕೂಡ ಕ್ಲಾರಿಟಿ ಅಂದರೆ, ನಾವು ನಮ್ಮ ಪ್ರಕಾರ ಅದು ಕರಸೇವಕನ ಬಂಧಿಸುವ ಅಂದರೆ ಕರಸೇವಕ ಒಮ್ಮೆ ಕರಸೇವಕ ಆದ ಕರಸೇವಕನೇ, ಮತ್ತೆ ಅವರು ಬೇರೆ ಬೇರೆ ಅದನ್ನು ಚಾರ್ಜ್ ಮಾಡ್ತಾರೆ, ಕೇಸನ್ನು ಚಾರ್ಜ್ ಮಾಡ್ತಾರೆ. ಅದು ನಮಗೆ ಈಗಿನ ವ್ಯವಸ್ಥೆಯಲ್ಲಿ ಅದು ಆಗ್ತಾ ಇದೆ. ಹಾಗಿರುವಾಗ ನಾವು ನಮ್ಮವರು ಹೇಳಿದ್ದನ್ನೇ ನಂಬೋದು, ಗೊತ್ತಾಯ್ತಾ? ನಮಗೆ ನಮ್ಮ ಒಂದು ನಮ್ಮ ಬ್ರಿಗೇಡ್ ಹೇಳ್ತಾರೆ ಅಥವಾ ಹಿಂದೂ ವಿಶ್ವ ಹಿಂದೂ ಪರಿಷತ್ ಅವ್ರು ಹೇಳಿದ ಮೇಲೆ ಫೈನಲ್. ಕರಸೇವಕನ ಕರಸೇವಕನೇ, ನಾವವರು ನೋಡಬೇಕಾಗಿಲ್ಲ. ಆದರೆ ಅವರನ್ನು ಅರೆಸ್ಟ್ ಮಾಡೋದು ಅಕ್ಷಮ್ಯ ಅಪರಾಧ. ಆವಾಗ ಇಲ್ಲ, ಮೊದಲೇ ಹೇಳಿದ ಹಾಗೆ ಈಗ ನಾವು ಒಟ್ಟಾಗದಿದ್ದರೆ ನಾವು ಇಷ್ಟು ಜನ ಇದ್ದೇವೆ ಅಂತೇಳಿ ತೋರಿಸ್ಬೇಕು. ಅದಕ್ಕೋಸ್ಕರ ಈ ಒಂದು ವ್ಯವಸ್ಥೆ ಮಾಡಿದ್ವಿ. ಈಗ ಸನ್ಮಾನ ಮಾಡುವಂಥದ್ದು ವಾಪಸ್ ಒಟ್ಟಾಗಬೇಕು. ಇದು ಆ್ಯಕ್ಚುಲಿ ಮೊದಲೇ ಆಗಬೇಕಿತ್ತು. ನಾವು ಈಗ ಚಂದದಲ್ಲಿ ಆಗ್ತಂತ ಎನಿಸಿದ್ದು, ಅದಕ್ಕೆ ಸುಮ್ಮನೆ ಇದ್ದೆವು ಬೇಡ ಅಂತೇಳಿ. ಅಂದರೆ ಈಗ ತುಂಬ ನಾವು ಹೈಪ್ ಮಾಡಿದ ಹಾಗೆ ಜನ ಜಾಸ್ತಿ ಬರ್ತಾರೆ, ರೋಡಲ್ಲಿ ಜಾಸ್ತಿ ಬರ್ತಾರೆ. ಮತ್ತು ಒಂದು ರಾಮ ಮಂದಿರ ಒಂದು ಸುಗಮ ಆಗಿ ಆಗಬೇಕಾದ್ರೆ ನಾವು ಸೈಲೆಂಟಾಗಿ ಒಂದು ಆಗಲಿ ಅಂತ ಎನಿಸಿದ್ದು. ಆದರೆ ಸೈಲೆಂಟಾಗಿ ಆಗಲಿಕ್ಕೆ ಇವರು ಬಿಡುವುದಿಲ್ಲ, ಕರ್ನಾಟಕ ಗೌರ್ಮೆಂಟ್ ಬಿಡುವುದಿಲ್ಲ. ಅವರಿಗೆ ಗಲಾಟೆನೇ ಆಗಬೇಕು, ಗೋದ್ರ ಥರ ಆಗ್ತದೆ ಅಂತೇಳಿ ಒಂದು ಅವರ ಮನಸ್ಸಲ್ಲಿ ಹಾಕು, ನೀವು ಮಾಡಿ ಅಂತೇಳಿ ಅದರ ಅರ್ಥ. ಈಗ BK Hariprasad ಹೇಳಿದೇನು, ಗೋದ್ರ ಥರ ನಮಗೆ ಆಗ್ತಾ ಒಂದು ಸಂಶಯ ಉಂಟು ಅಂದರೆ ಅವರಿಗೆ ಹೇಳೋದು, ಇನ್ನೊಬ್ಬರಿಗೆ ಇನ್ನೊಬ್ಬ ಜನಾಂಗದವರು ಹೇಳೋದು ನೀವು ಗೋದ್ರ ಥರ ಮಾಡಿ ಅಂತ ಹೇಳಿ ನಾನು ಪರ್ಮಿಷನ್ ಕೊಡ್ತೇನೆ, ಇಂಡೈರೆಕ್ಟಾಗಿ ಹೇಳುವಂಥದ್ದು. ಈ ಸರ್ತಿ ಹೇಗೆ ಅಂದರೆ ಪೊಲಿಟಿಕಲಿ ಮೋಟಿವೇಟೆಡ್ ಅಂತ ಎಷ್ಟು ಆಗಿದೆ ಅಂತ ಹೇಳಿದರೆ, ಈ ಸರ್ತಿ ಆ ಕಾಂಗ್ರೆಸ್ನವರದ್ದು ಎಂಡ್, ಅದು ಎಂಡ್ ಆಗಬೇಕಾದ್ರೆ ಇದೇ ರೀತಿ ಆಗಬೇಕು. ಅಂದರೆ ಬೇರೆಯವರಿಗೆ ಮಾರ್ಗನೇ ಇಲ್ಲ ಈ ಸರ್ತಿ. ಅಂದರೆ ಅಷ್ಟು ಜನ ಸೇರ್ತಾರೆ ಈಗ ಅಯೋಧ್ಯೆ ಅಂತ ಹೇಳಿ ಆದಮೇಲೆ ಇನ್ನು 20-25 ವರ್ಷ BJPನೇ ಇರುವುದಿಲ್ಲ. ಅದಕ್ಕೆ ಅವನಿಗೆ ಹೆದರಿಕೆ ಶುರುವಾಗಿದೆ ಅಷ್ಟೇ.
ಧರ್ಮೋ ರಕ್ಷತಿ ರಕ್ಷತಃ ಅಷ್ಟೇ.
ಹಾಗೆ.
ಎಸ್, ಇದಿಷ್ಟು ಕರಸೇವಕರ ಮಾತು.
ಜೈ ಶ್ರೀರಾಮ್.
ಅವರಿಗೆ ಒಂದು ಗೌರವಿಸುವಂಥ ಕೆಲಸಗಳು ನಡೆದಿದೆ. ಒಟ್ಟಾರೆಯಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗಲಿಕ್ಕೆ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, ಮಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.